ಮೊದಲನೇ ಪ್ರಶ್ನೆ ತಮಗೆ, ನಗಗಳ ಅಭಿಮಾನಿಗಳು ಯಾವ ಪ್ರತಿಮೆಗೆ ಅಭಿಮಾನಿಗಳಾಗಿದ್ದಾರೆ?
ಸಹಜಾಚಲಗಳಿಗೆ.
ಸಹಜಾಚಲಗಳಿಗೆ ಅಭಿಮಾನಿಗಳಾಗಿದ್ದಾರೆ.
ಅಭಿಮಾನಿ.
ಹೌದಾ?
ಹಾಂ ಹಾಂ.
ಕರೆಕ್ಟಾ? ಸರಿಯಾದ ಉತ್ತರ. ಇನ್ನು ಎರಡನೇ ಪ್ರಶ್ನೆ ತಮಗೆ, ಪರಮಾಲ್ಪನೋಪಾದಿಯಂತೆ ಇದ್ದು ಘನಮಹಿಮನು ಯಾರಲ್ಲಿ ಕರ್ಮಗಳನ್ನು ಮಾಡುತ್ತಾನೆ?
ತ್ರಿವಿಧರಿಗೆ. ತ್ರಿವಿಧ.
ಓ, ಕೇಳೋ ಇದರಲ್ಲೇ ಹೇಳ್ತಾ ಇದ್ದೀರಿ ಬೇಗ. ಫಾಸ್ಟ್ ಉತ್ತರ, ಪ್ರಶ್ನೆ ಲೇಟು, ಉತ್ತರ ಫಾಸ್ಟು. ಓಕೆ, ತ್ರಿವಿಧರಲ್ಲಿ.
ಹಾಂ, ತ್ರಿವಿಧರಲ್ಲಿ.
ಸರಿಯಾದ ಉತ್ತರ. ಅವನು ಏಕಾದಶೇಂದ್ರಿಯಗಳೆಂಬ ಪಾದಗಳಿಗೆ ಯಾವುವು ಕಟಕ ಸಿಕತಗಳಾಗಿ ಬಾಧಿಸುತ್ತವೆ?
ದುರಿತ ರಾಶಿಗಳು.
ಇನ್ನಷ್ಟು ಜೋರಾಗಿ ಬರಬೇಕು.
ದುರಿತ ರಾಶಿಗಳು.
ದುರಿತ ರಾಶಿಗಳು. ಸರಿಯಾದ ಉತ್ತರ. ಎರಡನೇ ಪ್ರಶ್ನೆ, ವಿಶ್ವಾದಿ ಎಂಟು ರೂಪಗಳನ್ನು, ಒಂಬತ್ತರಿಂದ ಏಕೆ ಹೆಚ್ಚಿಸಲಾಗಿದೆ?
8 ವಿಶ್ವಾದಿ ರೂಪಗಳು ಮತ್ತು ಒಂದು ಮೂಲ ರೂಪ, ಎರಡು ಸೇರಿ 9.
ಹಾ ಹಾ, ಅಂದರೆ 8 + 1 9.
1 9, ಒಂದು ಮೂಲ ರೂಪ ಅದು.
9. ಹಾ, ಮೂಲ ರೂಪ ಒಂದು.
ಹಾಂ.
ಸರಿಯಾದ ಉತ್ತರ. ತಮಗೆ ಯಾವ ಕರ್ಮಗಳನ್ನು ಮಾಡಿದರೂ ನಾವು ಪ್ರಧಾನ ಪುರುಷೇಶನಲ್ಲಿ, ಯಾವ ಕರ್ಮಗಳನ್ನು ಮಾಡಿದರೂ ನಾವು ಪ್ರಧಾನ ಪುರುಷೇಶನಲ್ಲಿ ಏನು ಬೇಡಬೇಕು?
ಹ್ಮ್ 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 ಭಕ್ತಿಯನ್ನೇ ಬೇಡಬೇಕು.
ಜೋರಾಗಿ.
ಭಕ್ತಿಯನ್ನೇ ಬೇಡಬೇಕು.
ಸರಿಯಾದ ಉತ್ತರ. ಅಂಬರೀಷ ರಾಜನ ಉಪವಾಸ ಜಾಗರ, ಭಾಗವತ ಧರ್ಮದಿ ಜೀವನ ಮಧುರ, ದೂರ್ವಾಸ ಮುನಿಗಳ ಗರ್ವಕ್ಕೆ ಪರಿಹಾರ, ದೂರ್ವಾಸ ಮುನಿಗಳ ಗರ್ವಕ್ಕೆ ಪರಿಹಾರ, ಬದರಿ ವಿಶಾಲನ ಪ್ರೀತಿಯ ಪರಿವಾರ, ಭಕ್ತಿಯೇ ಮುಕ್ತಿಗೆ ಆಧಾರ, ಭಕ್ತಿಯ ಶಕ್ತಿಗೆ ನಮಸ್ಕಾರ, ಭಕ್ತಿಯ ಶಕ್ತಿಗೆ ನಮಸ್ಕಾರ, ಭಕ್ತಿಯೇ ಮುಕ್ತಿಗೆ ಆಧಾರ. ಈಗ ಏನಂದ್ರೆ ಎಲ್ಲ ಇದೆ ರೀ ನಮ್ಮಲ್ಲಿ, ಎಲ್ಲ ಮಾಡ್ತೀವಿ, ಪೂಜೆ ಪುನಸ್ಕಾರ ಅದು ಇದು ಎಲ್ಲ ಮಾಡ್ತೀವಿ, ಭಕ್ತಿನೇ ಇಲ್ಲ ಅಂದರೆ ಅಲ್ವಾ?
ಹೌದು.
ದೇವ್ರು ಕೇಳೋದಿಲ್ಲ. ಭಕ್ತಿನೇ ನಮಗೆ ಮೋಕ್ಷಕ್ಕೆ ಸಾಧನ ಅಂತ ಹೇಳಿದ್ದಾರೆ.
ಹೌದು.
ಅದರಿಂದ ನಿಮಗೆ ಮುಂದಿನ ಪ್ರಶ್ನೆಗೆ ಹೋಗ್ತಾ ಇದ್ದೀನಿ. ಕೊನೆಯ ಪ್ರಶ್ನೆ ತಮಗೆ, ಸಾತ್ವಿಕ ಜೀವರುಗಳು ತಮ್ಮ ಇಂದ್ರಿಯಗಳಲ್ಲಿ, ಸಾತ್ವಿಕ ಜೀವರುಗಳು ತಮ್ಮ ಇಂದ್ರಿಯಗಳಲ್ಲಿ ಯಾವಾಗಲೂ ಯಾವ ಮೂರ್ತಿಯನ್ನು ನೆನೆಯುತ್ತಾರೆ? ತಮ್ಮ ಇಂದ್ರಿಯಗಳಲ್ಲಿ ಒಂದು ಮೂರ್ತಿಯನ್ನು ನೆನೆಸ್ಕೊತಾ ಇರ್ತಾರೆ. ಯಾವ ಮೂರ್ತಿ?
ಬಿಂಬಮೂರ್ತಿ.
ಬಿಂಬಮೂರ್ತಿ, ಹೌದು. ಆದರೆ ಯಾವುದು ಇಲ್ಲಿ?
ವಾಸುದೇವ ಮೂರ್ತಿ.
ಅಲ್ಲ, ನಾ ಹೇಳ್ಬಿಡ್ಲಾ? ಹೇಳ ಹೇಳ್ತೀರಾ ಇವತ್ತು?
ಹೇಳಿ ಹೇಳಿ.
ನಾನೇ ಹೇಳ್ಬಿಡ್ಲಾ? ಹೃಷಿಕಪ್ಪನ ಮೂರ್ತಿ, ಹೃಷಿಕಪ್ಪನ ಮೂರ್ತಿಯನ್ನು ಸದಾ ನೆನೆಯುತ್ತಿರುತ್ತಾರೆ. ಯಾರು? ಸಾತ್ವಿಕ ಜೀವರುಗಳು.
ಸಾತ್ವಿಕ ಜೀವ.
ಆ ಸಾತ್ವಿಕ ಜೀವರುಗಳು ತಮ್ಮ ಇಂದ್ರಿಯಗಳಲ್ಲಿ, ಅಂದರೆ ತಮ್ಮ ಇಂದ್ರಿಯಗಳಲ್ಲಿ ಯಾವಾಗಲೂ ಯಾವ ಮೂರ್ತಿಯನ್ನು ನೆನೆತಾರೆ ಅಂದರೆ ಹೃಷಿಕಪ್ಪನ ಮೂರ್ತಿಯನ್ನು ನೆನೆಯುತ್ತಾರೆ. ಉತ್ತರ. ಓಕೆ, ತಾವು ಬಂದು ಈ ಒಂದು ಕಾರ್ಯಕ್ರಮದಲ್ಲಿ, ರಥೋತ್ಸವ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಎಲ್ಲ ಪ್ರಶ್ನೆಗಳಿಗೆ ಆಲ್ಮೋಸ್ಟ್ ಉತ್ತರಗಳನ್ನು ಹೇಳಿದ್ದೀರಾ. ಇಲ್ಲಿ ಭಾಗವಹಿಸೋದು ಭಾಳ ಇಂಪಾರ್ಟೆಂಟು. ಎಷ್ಟು ಬರುತ್ತೆ ಎಷ್ಟು ಬರಲ್ಲ, ದೇವರು ನುಡಿಸಿದಷ್ಟು ನಾವು ನುಡಿತೀವಿ ಅಲ್ವಾ? ಅದರಿಂದ ಇಲ್ಲಿ ಬಂದು ಭಾಗವಹಿಸೋದಕ್ಕೆ ತಮಗೆ ಧನ್ಯವಾದಗಳು.
ಧನ್ಯವಾದಗಳು.